ರಾಜಕೀಯ ಸಹಕಾರಿ ಕ್ಷೇತ್ರ ಅಂತ ಬಂದಾಗ ನಿಮ್ಮ ಮೊದಲ ಆಯ್ಕೆ ಯಾವುದು?
ರಾಜಕೀಯದಲ್ಲಿ ರಾಜಕೀಯವಾಗಿಯೇ ಕೆಲಸಗಳನ್ನ ಮಾಡ್ಬೇಕು ಬಿಟ್ರೆ ರಾಜಕೀಯವನ್ನ ಸಹಕಾರದಲ್ಲಿ ತಂದು ಅದನ್ನ ಮೂಗುದುರಿಸುವಂತ ವ್ಯವಸ್ಥೆ ನನ್ನ ಆಡಳಿತ ವ್ಯವಸ್ಥೆಯಲ್ಲಿ ನಡಿಬಾರ್ದು ಅಂತ ಹೇಳ್ಕೊಂಡು.
ಈಶ್ವರ್ ಬೆಳ್ಳಾಲೆ ಅವರ ಅಧ್ಯಕ್ಷ ಸ್ಥಾನದಲ್ಲಿ ಏನ್ ನಿರೀಕ್ಷೆ ಮಾಡಬಹುದು?
ಷೇರುದಾರರು ಏನು ನಿರೀಕ್ಷೆ ಮಾಡಿರ್ತಾರೆ ಅಂದ್ರೆ ಸಿಗ್ತಕ್ಕಂಥ 0% ಸೌಲಭ್ಯಗಳನ್ನ ನಮಗೆ ಹೆಚ್ಚು ಕೊಡಬೇಕು ಅನ್ನೋದು ಅವರೊಂದು ನಿರೀಕ್ಷೆ ಇಟ್ಟಿರ್ತಾರೆ.
ಪದೇ ಪದೇ ಹರಿಹರಪುರ ಹೋಬಳಿಯಲ್ಲಿ ಯಾಕೆ ಈ ಪ್ರಮಾಣದ ಹಿನ್ನಡೆಯನ್ನ ಕಾಂಗ್ರೆಸ್ ಅನುಭವಿಸ್ತಾ ಇದೆ?
ಹಿನ್ನಡೆ ಮತದಾರರು ನಮ್ಮ ಜೊತೆ ಇದ್ದಾರೆ, ಕಾರ್ಯಕರ್ತರು ನಮ್ಮ ಜೊತೆ ಇದ್ದಾರೆ. ಅಲ್ಪ ಸ್ವಲ್ಪ ಬದಲಾವಣೆಗಳು ಆಗಿರ್ಬೋದು.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಇತ್ತೀಚೆಗಷ್ಟೇ ಬಿಕ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಹಾಗೆ ಕಳೆದ 2 ತಿಂಗಳ ಹಿಂದಷ್ಟೇ ಕೊಪ್ಪ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾಗಿ ಆಯ್ಕೆಯಾಗಿರುವಂತಹ ಮಾಜಿ ಹರಿಹರಪುರ ಹೋಬಳಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಈಶ್ವರ್ ಬೆಳ್ಳಾಲೆ ನಮ್ಮ ಜೊತೆ ಇದ್ದಾರೆ. ಈಶ್ವರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಸೂಪರ್.
ಈಶ್ವರ್ ಅವರೇ, ಈಗ ನೂತನವಾಗಿ ಏನು ಬಿಕ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಈ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಹೇಗೆ ಅನಿಸ್ತಾ ಇದೆ?
ತುಂಬಾ ಸಂತೋಷ ಆಗ್ತಾ ಉಂಟು. ಇದು ನನಗೆ ಸಿಕ್ಕಿರ್ತಕ್ಕಂಥ ಒಂದು ಅವಕಾಶ. ಪಕ್ಷದ ವರಿಷ್ಠರು ಹಾಗೂ ಇರ್ತಕ್ಕಂಥ ಎಲ್ಲ ಸಹಕಾರಿ ನಿರ್ದೇಶಕರು ಹಾಗೂ ಸಹಕಾರಿ ಸದಸ್ಯರು ಎಲ್ಲರೂ ಸೇರಿ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಅವಕಾಶವನ್ನು ನಾನು ಸದುಪಯೋಗಪಡಿಸಿಕೊಂಡು ಏನು ಸಹಕಾರಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಬೇಕಂತ ನಾನು ಆಸೆಯನ್ನು ಇಟ್ಕೊಂಡಿದ್ದೀನಿ, ಅದನ್ನು ಪೂರೈಸಬೇಕಂತ ನಾನು ನಿರೀಕ್ಷೆ ಮಾಡಿದ್ದೀನಿ.
ಈಶ್ವರ್ ಅವರೇ, ಈಗ ಅಧ್ಯಕ್ಷರಾಗೋದು ದೊಡ್ಡ ವಿಚಾರ ಅಲ್ಲ. ಅಧ್ಯಕ್ಷರಾದ ನಂತರ ನಮ್ಮದೇ ಕೆಲವೊಂದು ಪ್ಲಾನಿಂಗ್ಗಳಿರ್ತವೆ. ಹೌದು, ನನ್ನ ಅವಧಿಯಲ್ಲಿ ಈ ಕೆಲಸವನ್ನ ಮಾಡಬೇಕು, ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಏನಾದ್ರು ಒಂದು ಹೊಸ ಹೊಸ ಕಲ್ಪನೆಗಳು ಬರ್ತವೆ. ಹಾಗೆ ಈಶ್ವರ್ ಬೆಳ್ಳಾಲೆ ಅವರು ಕಂಡಿರುವ ಕನಸೇನು ಈ ಅಧ್ಯಕ್ಷರಾದ ನಂತರ?
ಈಶ್ವರ್ ಬೆಳ್ಳಾಲೆ ಅವರು ಕಂಡಂತ ಕನಸು ಅಂದ್ರೆ, ಈಗ ಇದುವರೆಗೆ ಏನು ಸಹಕಾರ ಸಂಸ್ಥೆಗಳಲ್ಲಿ ನಮ್ಮ ಹಿರಿಯ ಅಧ್ಯಕ್ಷರುಗಳು ಅಥವಾ ಹಿರಿಯ ಸಹಕಾರಿ ಧೋರಣೆಗಳು ಏನ್ ನಡೆಸ್ಕೊಂಡು ಬಂದಿದ್ದಾರೆ, ಇದರಲ್ಲಿ ನನ್ನ ಇರ್ತಕ್ಕಂಥ ಕಲ್ಪನೆಗಳನ್ನ ಮುಂದಿನ ದಿನಗಳಲ್ಲಿ ಒಂದು ಹೊಸ ಬದಲಾವಣೆಗಳನ್ನ ತರಬೇಕು.
ಆ ಕಲ್ಪನೆ ಏನು?
ಆ ಕಲ್ಪನೆಗಳಂದ್ರೆ ನಾವು ಸ್ವಂತ ಬಂಡವಾಳವನ್ನು ಕ್ರೋಢೀಕರಿಸಿ ಏನು ಸಹಕಾರಿ ಸಂಸ್ಥೆಗಳಲ್ಲಿ ಏನು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯತೆ ಇದೆ ಅದನ್ನು ಮಾಡಬೇಕನ್ನೋದು ನನ್ನ ಒಂದು ಹೊಸ ಕನಸು.
ಈಶ್ವರ್ ಅವರೇ, ಈಗ ನೀವು ಕಳೆದ 9 ವರ್ಷಗಳಿಂದ ನೀವು ಏನು ಬಿಕ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದೀರಾ. ಈ 9 ವರ್ಷಗಳ ಅವಧಿಯಲ್ಲಿ ನಿಮ್ಮ ಒಂದು ಕೆಲಸ ನಿಮಗೆ ತೃಪ್ತಿ ತಂದಿದ್ಯಾ?
ಈ 9 ವರ್ಷಗಳಲ್ಲಿ ನಾನು ನಿರ್ದೇಶಕನಾಗಿ ಸೇವೆ ಸಲ್ಲಿಸಿದ್ದೀನಿ, ಅದರಲ್ಲಿ ನನಗೆ ತೃಪ್ತಿ ಇದೆ. ಈಗ ಹೊಸದಾಗಿ ನಾನು ಏನು ಅಧ್ಯಕ್ಷನಾಗಿದ್ದೀನಿ, ಒಂದು ಹೊಸ ಹೊಸ ಕನಸುಗಳನ್ನ ಏನು ನಾವು ಯೋಚನೆಗಳನ್ನ ಮಾಡಿದ್ದೀವಿ, ಒಂದು ಬದಲಾವಣೆಗಳನ್ನ ತಂದ್ಬಿಟ್ಟು ಸಂಸ್ಥೆಗೆ ಹೊಸ ಮಾದರಿಯಲ್ಲಿ ಒಂದು ಸಂಸ್ಥೆಯನ್ನು ನಡೆಸಬೇಕು ಅನ್ನೋದು ನನ್ನ ಗುರಿ ಇದೆ. ಜೊತೆಗೆ ನನಗೆ 9 ವರ್ಷಗಳಲ್ಲಿ ನಾನು ಏನು ಸದಸ್ಯನಾಗಿ ಏನು ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ಸಾಮಾನ್ಯ ಕೃಷಿಕರನ್ನ ಅಥವಾ ಕೃಷಿ ಕಾರ್ಮಿಕರನ್ನ ಅವರಿಗೆ ನನಗೆ ನನ್ನ ಕೈಲಾದಂತ ವ್ಯವಸ್ಥೆಗಳಿಂದ ಏನು ಕೊಡಿಸ್ಲಿಕ್ಕೆ ಸಾಲ ಸೌಲಭ್ಯಗಳ ಸಾಧ್ಯತೆ ಇದೆ, ಅದನ್ನ ಆ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ ಅಂತ ಆತ್ಮತೃಪ್ತಿ ನನಗಿದೆ.
ಈಶ್ವರ್ ಬೆಳ್ಳಾಲೆ ಅವರೇ, ಈಗ ನಾನು ನೇರವಾಗಿ ಕೇಳ್ತೇನೆ. ಈಗ ಒಬ್ರು ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರ ನಿಮ್ಮ ಷೇರುದಾರರಾಗಿರ್ಬೋದು, ಇಲ್ಲಿನ ರೈತರ ನಿರೀಕ್ಷೆ ಕೂಡ ಹೆಚ್ಚಾಗಿರುತ್ತೆ. ಈ ಸಂದರ್ಭದಲ್ಲಿ ಈಶ್ವರ್ ಬೆಳ್ಳಾಲೆ ಅವರ ಅಧ್ಯಕ್ಷ ಸ್ಥಾನದಲ್ಲಿ ಏನ್ ನಿರೀಕ್ಷೆ ಮಾಡಬಹುದು?
ಷೇರುದಾರರು ಏನು ನಿರೀಕ್ಷೆ ಮಾಡಿರ್ತಾರಂದ್ರೆ ಸಿಗ್ತಕ್ಕಂಥ 0% ಸೌಲಭ್ಯಗಳನ್ನ ನಮಗೆ ಹೆಚ್ಚು ಕೊಡಬೇಕು ಅನ್ನೋದು ಅವರೊಂದು ನಿರೀಕ್ಷೆ ಇಟ್ಟಿರ್ತಾರೆ. ಈಗ ನಾವು ಕೊಟ್ಟಿರ್ತಕ್ಕಂಥ 4 ಕೋಟಿ 70 ಲಕ್ಷ ಏನು ಇದುವರೆಗೆ ಸಾಲ ಸೌಲಭ್ಯಗಳನ್ನು ಕೊಟ್ಟಿದ್ದೀವಿ, ಮುಂದಿನ ದಿನಗಳಲ್ಲಿ ನಾವು 8 ಕೋಟಿಯ ನಿರೀಕ್ಷೆ ಮಾಡಿಬಿಟ್ಟು ಇರ್ತಕ್ಕಂಥ ಜನಗಳಿಗೆ ಇರ್ತಕ್ಕಂಥ ಸಮಸ್ಯೆಗಳಲ್ಲಿ ಎಲೆಚುಕ್ಕಿ ರೋಗ ಅಥವಾ ಕಾಡುಕೋಣಗಳ ಹಾವಳಿ ಅಥವಾ ಹಳದಿ ರೋಗದಿಂದ ಜನ ಕಂಗೆಟ್ಟಂತ ರೈತರಿಗೆ ಅದರಿಂದ ಹೆಚ್ಚು ಸಾಲಗಳನ್ನ ತರಿಸ್ಬಿಟ್ಟು 0% ಅಲ್ಲಿ ಈಗ ಏನು 3 ಲಕ್ಷದವರೆಗೆ ಸಾಲ ಸೌಲಭ್ಯಗಳನ್ನ ಕೊಡ್ತಿದ್ದೀವಿ, ಅದನ್ನ ಕೊಟ್ಟರೆ ಜನಗಳಿಗೆ ಉಪಯೋಗ ಆಗ್ತದೆ ಅಂತ ನನ್ನ ಅನಿಸಿಕೆ.
ಈಶ್ವರ್ ಬೆಳ್ಳಾಲೆ ಅವರೇ, ನೀವು ಕೆಲವೇ ದಿನಗಳ ಹಿಂದಷ್ಟೇ ಕೊಪ್ಪದ ಏನು ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರಾಗಿ ನೇಮಕ ಆಗಿದ್ದೀರಾ. ಜೊತೆಗೆ ಹರಿಹರಪುರದ ಏನು ಹಳೆ ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷರಾಗಿ ಕೂಡ ಆಯ್ಕೆಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಈ ಕಾಲೇಜು ಅಭಿವೃದ್ಧಿ ಸಮಿತಿ ಆಗಿರ್ಬೋದು, ಈ ಹಳೆ ವಿದ್ಯಾರ್ಥಿ ಸಂಘ, ಈ ಶಾಲೆ ಕಾಲೇಜುಗಳ ಬಗ್ಗೆ ಹೇಗೆ ನಿಮ್ಗೆ ಆಸಕ್ತಿ ಬಂತು ಜಾಸ್ತಿ?
ಶಾಲಾ ಕಾಲೇಜುಗಳಲ್ಲಿ ನಾನು ವಿದ್ಯಾರ್ಥಿ ಜೀವನದಿಂದಲೂ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ, ನನ್ನ ಕೈಲಾದಂಥ ಕೆಲಸಗಳು. ಈಗ ನನಗೆ ಸರ್ಕಾರದಿಂದ ಏನು ಒಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಶಾಲಾಭಿವೃದ್ಧಿ ಸಮಿತಿ ಇರ್ಬೋದು ಅಥವಾ ಹರಿಹರಪುರ ಕಾಲೇಜಿನಲ್ಲಿ ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ ವೈಸ್ ಪ್ರೆಸಿಡೆಂಟ್ ಆಗಿ ಸಿಕ್ಕಿರ್ತಕ್ಕಂಥ ಅವಕಾಶಗಳನ್ನ ಸದುಪಯೋಗ ಪಡಿಸಿಕೊಂಡು ಏನು ಶಾಸಕರು ಕೊಡ್ತಕ್ಕಂಥ ಒಂದು ಅನುದಾನವನ್ನು, ಹೆಚ್ಚಿನ ಅನುದಾನವನ್ನು ತರಿಸ್ಬಿಟ್ಟು, ಈಗ ಕೊಪ್ಪ ಕಾಲೇಜಿನಲ್ಲಿ ಕ್ರೀಡಾಂಗಣದ ವ್ಯವಸ್ಥೆಯ ಸಮಸ್ಯೆಗಳಿದೆ, ಕೆಲವೊಂದು ಕಾಲೇಜಿಗೆ ಬೇಕಾಗ್ತಕ್ಕಂಥ ಕಟ್ಟಡಗಳ, ಸಭಾಂಗಣ ಕಟ್ಟಡಗಳ ವ್ಯವಸ್ಥೆಗಳ ಕೊರತೆ ಇದೆ. ಇವನ್ನೆಲ್ಲ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ, ಪ್ರಾಂಶುಪಾಲರೊಡನೆ ಹಾಗೂ ಎಲ್ಲ ನಮ್ಮ ಏನು CDC ಮೆಂಬರೊಡನೆ ಚರ್ಚಿಸಿ ಹೆಚ್ಚಿನ ಅನುದಾನಗಳನ್ನ ತಂದ್ಬಿಟ್ಟು ಶಾಲಾಭಿವೃದ್ಧಿಗೆ ನಾವು ಶ್ರಮಿಸಬೇಕು ಅನ್ನೋದು ನನ್ನ ಅಭಿಪ್ರಾಯಗಳು. ಇದಕ್ಕೆ ಎಲ್ಲ ಸದಸ್ಯರು ಕೂಡ ಅದಕ್ಕೆ ಒಪ್ಪಿಗೆ ಇದೆ, ಮಾಡಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಸಿಗ್ತಕ್ಕಂಥ ಅನುದಾನಗಳನ್ನ ತಂದ್ಬಿಟ್ಟು ಹೆಚ್ಚಿನ ಅಭಿವೃದ್ಧಿಗಳು ಮಾಡಬೇಕು, ಇದರಿಂದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ.
ಈಶ್ವರ್ ಅವರೇ, ನಿಮಗೆ ಪಕ್ಷ ಹಂತ ಹಂತವಾಗಿ ಕೆಲವೊಂದು ಹುದ್ದೆಗಳನ್ನ ನೀಡಿದೆ. ಅದರಲ್ಲೂ ನೀವು ಹೋಬಳಿ ಅಧ್ಯಕ್ಷರಾಗಿ 7 ವರ್ಷಗಳ ಕಾಲ ಏನು ನಿಮ್ಮದಾದ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡಿದ್ದೀರಾ. ಆ 7 ವರ್ಷಗಳ ಅವಧಿಯನ್ನು ಮೆಲುಕು ಹಾಕಿದ್ರೆ ಹಿಂದಿನ ದಿನಗಳನ್ನ ಹೇಗನ್ಸುತ್ತೆ?
ಹಿಂದಿನ ದಿನಗಳಲ್ಲಿ ರಾಜಕೀಯ ಸ್ಪರ್ಧಾ ಯುಗದಲ್ಲಿ ಹೇಗಿತ್ತಂದ್ರೆ, ಒಂದು ಕಡೆ ರಾಜಕೀಯದಲ್ಲಿ ತ್ರಿಕೋನ ಸ್ಪರ್ಧೆ ಇತ್ತು. ಆ ಸಂದರ್ಭದಲ್ಲಿ ನಾನು ಹೋಬಳಿ ಅಧ್ಯಕ್ಷನಾದ ಸ್ಟಾರ್ಟಿಂಗ್ ಸಂದರ್ಭದಲ್ಲಿ ಸ್ವಲ್ಪ ಕಷ್ಟ ಅನಿಸ್ತಿತ್ತು. ಆಮೇಲೆ ಹಂತ ಹಂತವಾಗಿ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಚುನಾವಣೆ ಇರ್ಬೋದು ಅಥವಾ MLA ಚುನಾವಣೆಗಳಿರ್ಬೋದು, MP ಚುನಾವಣೆಗಳು, ಇವೆಲ್ಲವನ್ನ ಎದುರಿಸಿರ್ತಕ್ಕಂಥ ಅನುಭವ ಇದೆ. ಹರಿಹರಪುರ ಹೋಬಳಿಯನ್ನ ಒಂದು ಉತ್ತಮ ಮಟ್ಟಕ್ಕೆ ಕಾಂಗ್ರೆಸ್ನ ಸಂಘಟನೆ ಮಾಡಿದ್ರಲ್ಲಿ ನನಗೆ ತೃಪ್ತಿ ಇದೆ.
ಆದರೂ ಹರಿಹರಪುರ ಹೋಬಳಿಯಲ್ಲಿ ಯಾಕೆ ಕಾಂಗ್ರೆಸ್ಗೆ ಈ ಪ್ರಮಾಣದ ಹಿನ್ನಡೆ, ಚುನಾವಣೆಯಿಂದ ಚುನಾವಣೆಗೆ 1800 2000 ಓಟುಗಳ ಹಿನ್ನಡೆಯನ್ನು ಕೇವಲ ಒಂದು ಹೋಬಳಿಯಲ್ಲಿ ಅನುಭವಿಸ್ತಾ ಇದ್ದೀರಾ ಕಾಂಗ್ರೆಸ್?
ಅದು ನಿಮ್ಮ ಅನಿಸಿಕೆ ಆಗಿರ್ಬೋದು, ಅದು ಸತ್ಯಕ್ಕೆ ದೂರವಾದ ಮಾತು.
ನಮ್ಮ ಅನಿಸಿಕೆ ಅಲ್ಲ, ಈಗ ರಿಸಲ್ಟೇ ಬೇಕಾದ್ರೆ ನಾನು ನಿಮ್ಗೆ ಕೊಡ್ತೀನಿ. ಯಾವ ಯಾವ ಪಂಚಾಯತಿಲಿ ಎಷ್ಟೆಷ್ಟು ಹಿನ್ನಡೆ ಆಗಿದೆ ಅಂತಲೇ ಬೇಕಾದ್ರೆ ಕೊಡ್ತೀನಿ ನಿಮಗೆ.
ಅದು ಸತ್ಯಕ್ಕೆ ದೂರವಾದ ಮಾತು. ಯಾಕೆಂದ್ರೆ ಓಟಿನ ಆವರೇಜ್ ತಗೊಂಡಾಗ ನಮ್ದು ಹಂತ ಹಂತವಾಗಿ ಕಾಂಗ್ರೆಸ್ ಇಂಪ್ರೂವ್ಮೆಂಟ್ ಇದೆ ಹರಿಹರಪುರ ಹೋಬಳಿಯಲ್ಲಿ. ಒಂದಷ್ಟು ಕಾಲಗಳಲ್ಲಿ ಹೇಗೆ
ಸ್ವತಃ ನೀವಿರುವಂತಹ ನಿಲುವಾಗ್ಲು ಗ್ರಾಮ ಪಂಚಾಯಿತಿಯಲ್ಲಿ ಬಿಜೆಪಿ ಈ ಬಾರಿ ಮುನ್ನಡೆಯನ್ನು ಕಾಯ್ದುಕೊಂಡಿದೆ. ಹಿಂದಿನ ಬಾರಿ ಹಿನ್ನಡೆಯನ್ನು ಅನುಭವಿಸಿತ್ತು.
ಅದು
ಈ ಬಾರಿ ಇಲ್ಲಿ ನಿಮ್ಮದೇ ಆದ ಬೋರ್ಡ್ ಇರುವಂಥದ್ದು, ಹೆಚ್ಚಿನ ಅನುದಾನವನ್ನು ಕೂಡ ನೀವು ತಂದಿದ್ರಿ, ಆದರೂ ಕೂಡ ಹಿನ್ನಡೆ ಆಗಿರುವಂಥದ್ದು.
ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಮುನ್ನಡೆ ಸಾಧಿಸಿತ್ತು. ಈ MLA election ಅಲ್ಲಿ ನಮ್ಮ ಹೆಗ್ಗಾರ ಗ್ರಾಮ ಮುನ್ನಡೆ ಇತ್ತು. ನಿಲುವಾಗಲು ಪಂಚಾಯಿತಿಯಲ್ಲಿ ಒಂದು ಅಲ್ಪ ಮತಗಳಲ್ಲಿ ಕೂಡ ಹಿನ್ನಡೆ ಸಾಧಿಸಿತ್ತು. ಮುಂದಿನ ದಿನಗಳಲ್ಲಿ ಏನು ಹೆಚ್ಚಿನ ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಕೆಲಸದಲ್ಲಿ ನಮ್ಮ ಪಂಚಾಯತ್ ಅಧ್ಯಕ್ಷರು ಇರ್ಬೋದು ಅಥವಾ ಇರ್ತಕ್ಕಂಥ ಎಲ್ಲ ತಾಲೂಕಿನ ನಾಯಕರು ಅಥವಾ ನಮ್ಮ ಶಾಸಕರಾದಂಥ ರಾಜೇಗೌಡರು ಹೆಚ್ಚಿನ ಅನುದಾನವನ್ನು ಕೊಟ್ಟು ಹಳ್ಳಿ
ನಾನು ಇದೇ ಕೇಳ್ತಿರುವಂತ, ನೀವು ಅನುದಾನ ಅನುದಾನ ತಂದು ಕೆಲಸವನ್ನ ಮಾಡಿದ್ರ, ಆದ್ರೆ ಪದೇ ಪದೇ ಹರಿಹರಪುರ ಹೋಬಳಿಯಲ್ಲಿ ಯಾಕೆ ಈ ಪ್ರಮಾಣದ ಹಿನ್ನಡೆಯನ್ನ ಕಾಂಗ್ರೆಸ್ ಅನುಭವಿಸ್ತಾ ಇದೆ?
ಹಳ್ಳಿ ಹಳ್ಳಿ ಅಭಿವೃದ್ಧಿ ಹಿನ್ನಡೆ ಮತದಾರರು ನಮ್ಮ ಜೊತೆ ಇದ್ದಾರೆ, ಕಾರ್ಯಕರ್ತರು ನಮ್ಮ ಜೊತೆ ಇದ್ದಾರೆ. ಅಲ್ಪ ಸ್ವಲ್ಪ ಬದಲಾವಣೆಗಳು ಆಗಿರ್ಬೋದು, ಆದ್ರೆ ಮುಂದಿನ ದಿನಗಳಲ್ಲಿ ಅದು ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನಮ್ಮ ನಾಯಕರು ಎಲ್ಲ ಜವಾಬ್ದಾರಿ ವಹಿಸ್ತಾ ಇದ್ದಾರೆ. ಶಾಸಕರು ಈಗ ಕೊಟ್ಟಿರ್ತಕ್ಕಂಥ ಅನುದಾನಗಳು ಅಥವಾ ಸರ್ಕಾರದ ಕೊಡುಗೆಗಳನ್ನ ಗಮನಿಸಿ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಚುನಾವಣೆಯಲ್ಲಿ ಹರಿಹರಪುರ ಹೋಬಳಿ ಹೆಚ್ಚು ಮತಗಳನ್ನ ಗಳಿಸ್ತದೆ ಅಂತ ನನಗೆ ನಂಬಿಕೆ ಇದೆ.
ಈಶ್ವರ್ ಬೆಳ್ಳಾಲೆ ಅವರೇ, ಇತ್ತೀಚೆಗೆ ನಿಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಿಮ್ಮ ಒಂದು ಕಾರ್ಯಕರ್ತರ ಒಂದು ಸಭೆಯಲ್ಲಿ ಓಪನ್ ಆಗಿ ಇನ್ನು ರಾಜೀನಾಮೆಯನ್ನ ಘೋಷಣೆ ಮಾಡಿದ್ದಾರೆ. ಹಾಗೆ ಯುವ ಕಾಂಗ್ರೆಸ್ನ ಅಧ್ಯಕ್ಷರು ಕೂಡ ರಾಜೀನಾಮೆಯನ್ನ ಕೊಟ್ಟಿದ್ರು. ಈಗ ಇದ್ದಕ್ಕಿದ್ದ ಹಾಗೆ ಏನು ತಾಲೂಕು ಅಧ್ಯಕ್ಷರನ್ನ ಆಯ್ಕೆ ಮಾಡುವ ಮೊದಲೇ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಏನು ಒಬ್ಬರನ್ನ ಆಯ್ಕೆ ಮಾಡಿದ್ದಾರೆ, ಇದು ಎಷ್ಟು ಸರಿ ಅಂತ?
ಪಕ್ಷದಲ್ಲಿ ಯುವಕರಲ್ಲಿ ಒಂದು ಸಣ್ಣ ಗೊಂದಲಗಳನ್ನ ಸೃಷ್ಟಿ ಮಾಡಿಕೊಂಡ್ರು. ಏನಂದ್ರೆ ಈ ತಾಲೂಕು ಮಟ್ಟದಲ್ಲಿ ಸಭೆ ಸೇರಿ ಚರ್ಚಿಸಬೇಕಿತ್ತು ಅನ್ನುವಂಥದ್ದು. ಅದನ್ನ ಆಯ್ಕೆಯಾದ ನಂತರದಲ್ಲಿ
ಈಗ ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳಾಗಿರ್ಬೋದು, ಇನ್ನಿತರ ಸದಸ್ಯರ ಒಂದು ಒಪಿನಿಯನ್ ತಗೊಳ್ಳೋದು, ಇದ್ದಕ್ಕಿದ್ದಾಗೆ ಒಬ್ಬರ ತಂದು ಅಧ್ಯಕ್ಷನನ್ನಾಗಿ ಮಾಡ್ತಾರೆ ಅಂದ್ರೆ ಎಲ್ಲೂ ಒಂದ್ ಕಡೆ ಯುವ ಕಾಂಗ್ರೆಸ್ ಅವ್ರನ್ನ ಕೇವಲ ಒಂದು ಚುನಾವಣೆಯ ಸಂದರ್ಭದಲ್ಲಿ ಅಥವಾ ಯಾವುದೋ ಒಂದು ಕಾರ್ಯಕ್ರಮಗಳಿಗೆ ಮಾತ್ರ ಬಳಸ್ಕೊಳ್ತಾರ ಅನ್ನೋ ಒಂದು ಪ್ರಶ್ನೆ ಬರುತ್ತಲ್ಲ?
ಇಲ್ಲ ಇಲ್ಲ, ಎಲ್ಲ ಸಂದರ್ಭದಲ್ಲೂ ಅವರ ನಾಯಕರನ್ನ ಚರ್ಚೆ ಮಾಡಿರ್ತಾರೆ.
ಹಾಗಾದ್ರೆ ಯುವ ಕಾಂಗ್ರೆಸ್ನ ಅಧ್ಯಕ್ಷರ ಆಯ್ಕೆಯಲ್ಲಿ ಯಾಕೆ ಚರ್ಚೆ ಮಾಡಿಲ್ಲ ಹಾಗಾದ್ರೆ?
ತಾತ್ಕಾಲಿಕವಾಗಿ 4 ತಿಂಗಳ ಅವಧಿಗೆ ಮಾತ್ರ ಈಗ ಏನು ರಾಜೀನಾಮೆ ಕೊಟ್ಟಿರುವುದರಿಂದ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಚುನಾವಣೆ ಸಂದರ್ಭದಲ್ಲಿ ಅವ್ರನ್ನ ಎಲ್ಲ ಏನು ಯುವ ನಾಯಕರಿದ್ದಾರೆ ಅವನ್ನೆಲ್ಲ ಕೂರಿಸ್ಬಿಟ್ಟು ಒಂದು ಸಿಟ್ಟಿಂಗ್ ಮಾಡಿಸ್ಬಿಟ್ಟು ನಮ್ಮ ನಾಯಕರು ಜಿಲ್ಲಾಧ್ಯಕ್ಷರು ಇರ್ಬೋದು ಅಥವಾ ಇರ್ತಕ್ಕಂಥ ಶಾಸಕರು ಇರ್ಬೋದು, ಕೂರಿಸಿ ಸಿಟ್ಟಿಂಗ್ ಮಾಡಿಸ್ಬಿಟ್ಟು ಎಲ್ಲ ಚರ್ಚೆ ಮಾಡಿಬಿಟ್ಟು ಏನು ನಾಯಕರನ್ನ ಆಯ್ಕೆ ಮಾಡಬೇಕು ಆ ನಿಟ್ಟಿನಲ್ಲಿ ಪ್ರಕ್ರಿಯೆ ನಡೆಯುತ್ತೆ. ಈಗ ತಾತ್ಕಾಲಿಕವಾಗಿ ಆ ಹುದ್ದೆಗೆ ಖಾಲಿ ಇರುವುದರಿಂದ ಜಿಲ್ಲಾ ನಾಯಕರು ಅಥವಾ ರಾಜ್ಯ ಮಟ್ಟದ ನಾಯಕರು ಒಂದು ಸೂಚಿಸಿ ತಾತ್ಕಾಲಿಕವಾಗಿ ಈಗ ಒಬ್ಬ ಅಧ್ಯಕ್ಷರನ್ನ ನೇಮಕ ಮಾಡಿದ್ದಾರೆ.
ಈಶ್ವರ್ ಅವರೇ, ನೀವೀಗ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿಸ್ಕೊಂಡಿದ್ದೀರಾ, ಹಾಗೆ ಒಂದು ಸಂಘಟನೆ ಸಹಕಾರಿ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರುವಂತದ್ದು. ಈಗ ರಾಜಕೀಯ ಸಹಕಾರಿ ಕ್ಷೇತ್ರ ಅಂತ ಬಂದಾಗ ನಿಮ್ಮ ಮೊದಲ ಆಯ್ಕೆ ಯಾವ್ದಾಗಿದೆ?
ರಾಜಕೀಯ ಮತ್ತು ಸಹಕಾರ ಅಂತ ಬಂದಾಗ ರಾಜಕೀಯದಲ್ಲಿ ಮತ್ತು ಸಹಕಾರಕ್ಕೆ ನನ್ನ ವಿಭಿನ್ನವಾದ ನನ್ನ ವ್ಯಕ್ತಿತ್ವ ಇದೆ. ರಾಜಕೀಯದಲ್ಲಿ ರಾಜಕೀಯವಾಗಿಯೇ ಕೆಲಸಗಳನ್ನ ಮಾಡ್ಬೇಕು ಬಿಟ್ರೆ ರಾಜಕೀಯವನ್ನ ಸಹಕಾರದಲ್ಲಿ ತಂದು ಅದನ್ನ ಮೂಗುದುರಿಸುವಂತ ವ್ಯವಸ್ಥೆ ನನ್ನ ಆಡಳಿತ ವ್ಯವಸ್ಥೆಯಲ್ಲಿ ನಡಿಬಾರ್ದು ಅಂತ ಹೇಳ್ಕೊಂಡು ಸಹಕಾರ ಒಂದು ರೈತರಿಗೆ ಸೀಮಿತವಾದ ಅದರ ಆ ಪದದಲ್ಲೇ ಇದೆ. ಸಹಕಾರ
ನಿಮ್ಮ ಆಯ್ಕೆ ಮೊದಲ ಆಯ್ಕೆ?
ಸಹಕಾರಿ ಕ್ಷೇತ್ರ ಅಂತ ಬಂದಾಗ ನನ್ನ ಸಹಕಾರ ಕ್ಷೇತ್ರದಲ್ಲೇ ನನ್ನ ನೇರವಾದ ಕೆಲಸ. ರಾಜಕೀಯ ಅಂತ ಬಂದಾಗ ರಾಜಕೀಯದಲ್ಲಿ ನಾನು ಏನು ರಾಜಕೀಯವಾಗಿ ಸಕ್ರಿಯವಾಗಿ ಕೆಲಸ ಮಾಡಬೇಕು, ಆ ಸಂದರ್ಭದಲ್ಲಿ ರಾಜಕೀಯವಾಗಿ ಕೆಲಸ ಮಾಡ್ತೀನಿ. ಅವೆರಡನ್ನು ಒಟ್ಟುಗೂಡಿಸಿ ಸಂದರ್ಭಕ್ಕೆ ತಕ್ಕನಾಗಿ ಕೆಲಸ ಮಾಡಬೇಕು ಬಿಟ್ರೆ ರಾಜಕೀಯವನ್ನು ಸಹಕಾರ ಕ್ಷೇತ್ರದಲ್ಲಿ ತಂದು ಮೂಗು ತೂರಿಸಬಾರದು ಅನ್ನೋದು ನನ್ನ ಅಭಿಪ್ರಾಯಗಳು.
ಅಂದ್ರೆ ಸಂದರ್ಭಕ್ಕೆ ತಕ್ಕಾಗಿ ಬದಲಾಗ್ತೀರ ಹಾಗಾದ್ರೆ ಈಶ್ವರ್ ಅವರೇ, ನೀವು ರಾಜಕೀಯ ಕ್ಷೇತ್ರ ಹಾಗೆ ಸಹಕಾರಿ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದೀರಾ, ಹಾಗೆ ಕಾಲೇಜು ಅಭಿವೃದ್ಧಿ ಸಮಿತಿಯಲ್ಲೂ ಕೂಡ ಇರುವಂಥದ್ದು. ಈ ಎಲ್ಲ ಇದರ ಜೊತೆ ಕುಟುಂಬವೂ ಕೂಡ ಅಷ್ಟೇ ಮುಖ್ಯ. ಹಾಗೆ ಈಶ್ವರ್ ಬೆಳ್ಳಾಲೆ ಅವರ ಕುಟುಂಬ ಅವರ ಒಂದು ಯಶಸ್ಸಿನ ಹಿಂದೆ ಯಾವ ರೀತಿಯಾಗಿ ನಿಂತಿದೆ?
ಒಬ್ಬ ವ್ಯಕ್ತಿ ರಾಜಕೀಯದಲ್ಲಿರ್ಬೋದು ಅಥವಾ ಬೇರೆ ಯಾವ ಕ್ಷೇತ್ರದಲ್ಲೂ ಕೂಡ ತನ್ನ ಸಾಧನೆಗಳನ್ನ ಮಾಡಬೇಕು, ತಾನು ಸಹಕಾರ ಮಾಡ್ಬೇಕಂದ್ರೆ ಕುಟುಂಬ ಮೊದಲು. ಕುಟುಂಬ ಯಾಕೆ ಮೊದಲು ಅಂದ್ರೆ ಕುಟುಂಬದಲ್ಲಿರ್ತಕ್ಕಂಥ ನನ್ನ ಹೆಂಡತಿಯಾಗಿರ್ತಕ್ಕಂಥ ಶ್ರೀಮತಿ ಮಧುರವರವರು ಸದಾ ಸಹಕಾರಗಳನ್ನ ಕೊಡ್ತಾರೆ. ನೀವು ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳಿಗೆ ನನ್ನ ಸದಾ ಬೆಂಬಲ ಅಂತ ಇದೆ. ಹಾಗೆ ನಮ್ಮ ಅಮ್ಮನ ಆಶೀರ್ವಾದ ಸದಾ ನನ್ನ ಮೇಲಿದೆ. ಜೊತೆಗೆ ನನ್ನ ಮಗಳಾಗಿರ್ತಕ್ಕಂಥ ಹಂಸಿನಿ, ನನ್ನ ಮಗನಾಗಿರ್ತಕ್ಕಂಥ ಹಿತೇಶ್ ಕೂಡ ಅಪ್ಪ ನೀವು ಮಾಡ್ತಕ್ಕಂಥ ಕೆಲಸಗಳನ್ನ ಒಳ್ಳೆ ಕೆಲಸಗಳನ್ನ ಮಾಡಿ ಅಂತ ಸದಾ ನನ್ನ ಕುಟುಂಬದಲ್ಲಿ ಬೆಂಬಲಗಳನ್ನ ಕೊಡ್ತಾ ಇದ್ದಾರೆ.
ಈಶ್ವರ್ ಅವರೇ, ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಏನ್ ಹೇಳಕ್ ಬಯಸ್ತೀರಾ?
ರಾಜಕೀಯವಾಗಿ ಮಾತಾಡ್ಬೇಕಂದ್ರೆ ಪ್ರತಿಯೊಬ್ಬರು ಕಾರ್ಯಕರ್ತರಿರ್ಬೋದು, ನಾಯಕರಿರ್ಬೋದು, ಯಾರು ನಮ್ಮ ರಾಜ್ಯದ ನಾಯಕರಿರ್ಬೋದು ಅಥವಾ ಜಿಲ್ಲಾ ನಾಯಕರು ಇರ್ಬೋದು, ಏನು ಯಾರು ನಾಯಕರು ಅಂತ ಹೇಳ್ಕೊಂಡು ಅವ್ರನ್ನ ಆ ಸ್ಥಾನದಲ್ಲಿ ಕೂರಿಸಿರ್ತಾರ, ಅವ್ರನ್ನ ಫಾಲೋ ಅಪ್ ಮಾಡ್ತಾ ಅವರು ಕೊಟ್ಟಂತ ನಿರ್ದೇಶನಗಳನ್ನ ನಾವು ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ವ್ಯಕ್ತಿಗತವಾಗಿ ಅಂತಲ್ಲ ಪಕ್ಷವನ್ನ ಬೆಳೆಸುವ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸಬೇಕಂತ ಹೇಳ್ಕೊಂಡು ನನ್ನ ಅನಿಸಿಕೆ. ಹಾಗೇನೆ ಸಹಕಾರಿ ಕ್ಷೇತ್ರದಲ್ಲಿ ಏನು ಇದುವರೆಗೆ ನಾವು ಮಾಡ್ಕೊಂಡು ಬಂದಿದ್ದೀವಿ ಕಾರ್ಯಕ್ರಮಗಳನ್ನ, ಅದರ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ನಮ್ಮ ನಿರ್ದೇಶಕ ಮಂಡಳಿ ಇರ್ಬೋದು ಅಥವಾ ಹಿಂದಿರ್ತಕ್ಕಂಥ ಮಾಜಿ ಅಧ್ಯಕ್ಷರುಗಳಿರ್ಬೋದು ಅಥವಾ ಎಲ್ಲ ಸಹಕಾರಿ ಸದಸ್ಯರಿರ್ಬೋದು, ಎಲ್ಲರ ಸಹಕಾರವನ್ನು ನಿರೀಕ್ಷೆ ಮಾಡ್ತಾ ಮುಂದಿನ ದಿನಗಳಲ್ಲಿ ಸಹಕಾರ ಕ್ಷೇತ್ರಗಳು ಕೂಡ ಹೆಚ್ಚಿನ ಅಭಿವೃದ್ಧಿಗಳನ್ನ ಮಾಡಲಿಕ್ಕೆ ನಿಮ್ಮೆಲ್ಲರ ಹಾರೈಕೆಯನ್ನು ಇರಲಿ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ಕೇಳ್ಕೊಳ್ಳಿ.
ಈಶ್ವರ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ನೀವು ಬಿಕ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ನೀವು ಮಾಡಬೇಕಾದ ಕಾರ್ಯಗಳಾಗಿರ್ಬೋದು, ಹಾಗೆ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾಗಿ, ಹಾಗೆ ನೀವು ಈ ಹಿಂದೆ ಹೋಬಳಿ ಅಧ್ಯಕ್ಷರಾಗಿ, ಹಾಗೆ ನಿಮ್ಮ ಕುಟುಂಬ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಸಹ ಹೃತ್ಪೂರ್ವಕ ಅಭಿನಂದನೆಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಬಿಕ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರು, ಕೊಪ್ಪ ತಾಲೂಕು ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರು ಹಾಗೂ ಹರಿಹರಪುರ ಹೋಬಳಿ ಮಾಜಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಈಶ್ವರ್ ಬೆಳ್ಳಾಲೆ ಜೊತೆಗೆ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. Sahyadri Samachara, ನಮಸ್ಕಾರ.